Olympics ಆರಂಭಕ್ಕೆ ಸಜ್ಜಾಗಿದೆ. ಈಗ ನಾವೆಲ್ಲ ವಿಜೃಂಭಿಸಿರುವಂತಹ ಈ ಕ್ರೀಡಾ ಹಬ್ಬ ಹುಟ್ಟಿದ ಬಗೆಗೆ ಒಂದು ಕೌತುಕ ಸುದೀರ್ಘ ಇತಿಹಾಸವಿರುವ Olympics ನ ಹುಟ್ಟನ್ನು ಕೆದುಕುತ್ತಾ ಹೋದರೆ ಅಚ್ಚರಿಯ ಮಜಲುಗಳೇ ತೆರೆದುಕೊಳ್ಳುತ್ತವೆ. ಬನ್ನಿ, Olympics ಹುಟ್ಟಿನ ಜಾಡು ಹಿಡಿದು ಒಂದು ಸುತ್ತು ಹಾಕೋಣ. ಇದು ಸುದ್ದಿಯ ಸದ್ದು. ನಾನು ನಿಮ್ಮ Sachendra ambagilu. ಕ್ರಿಸ್ತ ಪೂರ್ವ 776ರಲ್ಲೇ Olympics games ಹುಟ್ಟಿದ ಚಾಡು ಹಿಡಿದು ಹೊರಟರೆ ಬಹುಶಃ 3000 ವರ್ಷಗಳ ಹಿಂದಕ್ಕೆ ಪ್ರಾಚೀನ ಗ್ರೀಕಿನ ಪೆಲೋಪೊನಿಸ್ಗೆ ಹೋಗಿ ನಿಲ್ಲುತ್ತೇವೆ ನಾವು. ಏಕೆಂದರೆ Olympics ಹುಟ್ಟಿದ್ದು ಇಲ್ಲಿ ಎಂದು ಕೆಲವು ದಾಖಲೆಗಳು ಹೇಳುತ್ತವೆ. ಅದರಲ್ಲಿ ಒಲಿಂಪಿಯಾದಲ್ಲಿ 4 ವರ್ಷಗಳಿಗೊಮ್ಮೆ ಕ್ರೀಡಾ ಸ್ಪರ್ಧೆಯನ್ನು ನಡೆಸಲಾಗುತ್ತಿತ್ತು. ಮುಂದೆ ಇದೇ Olympics ಗೇಮ್ಸ್ ಆಯಿತು. Olympics ಆರಂಭವಾದ ನಿಜವಾದ ದಿನ ಯಾವುದೆಂದು ಗೊತ್ತಾಗದಿದ್ದರೂ ಕ್ರಿಸ್ತ ಪೂರ್ವ 776ರಲ್ಲಿ Olympics ಆರಂಭವಾಯಿತೆಂದು ಕೆಲವು ಬರಹದ ಮೂಲಗಳಿಂದ ತಿಳಿದುಕೊಳ್ಳಬಹುದಾಗಿದೆ. Olympics ನ ಹುಟ್ಟಿಗೆ ಅಸಲಿ ಕಾರಣ ಇಂದಿಗೂ ರಹಸ್ಯವಾಗಿಯೇ ಉಳಿದುಕೊಂಡಿದೆ. ಏಕೆಂದರೆ Olympics ಇತಿಹಾಸದ ಪುರಾಣಗಳೊಂದಿಗೆ ಬೆರೆತು ಹೋಗಿದೆ. ಆದರೆ ಮನೋರಂಜನೆ Olympics ಹುಟ್ಟಿಗೆ ಒಂದು ಕಾರಣವೆನ್ನಬಹುದು. 4 ವರ್ಷಗಳಿಗೊಮ್ಮೆ ನಡೆಯುತ್ತಿದ್ದ ಪ್ರಾಚೀನ ಗೇಮ್ಸ್ ಆವೃತ್ತಿಯನ್ನು ಕ್ರಿಸ್ತ ಶಕ 4ನೇ ಶತಮಾನದವರೆಗೆ olimpiade ಎಂದು ಕರೆಯಲಾಗುತ್ತಿತ್ತು. ಬಹಳ ಕಾಲ ಇದೇ ಹೆಸರಿನಲ್ಲಿ ಗೇಮ್ಸ್ ಮುಂದುವರೆದಿತ್ತು. ಬಳಿಕ ಚಕ್ರವರ್ತಿ ಥಿಯೋಡೋನಿಸ್ ಎಲ್ಲ ಹಬ್ಬಗಳ ಸಹಿತ Olympics ಕೂಡ ನಿಷೇಧಿಸಿದರು. ಅಥೆನ್ಸ್ನಲ್ಲಿ ಆಧುನಿಕ ಗೇಮ್ ಹಾಗೆ ನಿಲುಗಡೆಯಾಗಿದ್ದ ಸಾಂಪ್ರದಾಯಿಕ ಅಥ್ಲೆಟಿಕ್ಸ್ ಕ್ರೀಡಾಕೂಟ 1500 ವರ್ಷಗಳ ಬಳಿಕ ಮತ್ತೆ ಆರಂಭಿಸಲಾಯಿತು. 1894ರಲ್ಲಿ ಫ್ರಾನ್ಸಿನ ಪಿಯರೆ ಡಿ ಕ್ಯೂಬರ್ತಿಯನ್ ಎಂಬುವರು ಅಂತಾರಾಷ್ಟ್ರೀಯ Olympics ಸಮಿತಿಯನ್ನು ಹುಟ್ಟುಹಾಕಿದರು. ಹೀಗಾಗಿ ಗ್ರೀಸ್ನ ರಾಜಧಾನಿ ಅಥೆನ್ಸ್ನಲ್ಲಿ 1896ರಲ್ಲಿ ಬೇಸಿಗೆ Olympics ಕ್ರೀಡಾಕೂಟ ಆಯೋಜಿಸಲಾಯಿತು. ಇದು ಮೊದಲ ಆಧುನಿಕ Olympics ಕ್ರೀಡಾಕೂಟವಾಗಿದೆ. 10 ಕ್ರೀಡೆಗಳು, 43 ಸ್ಪರ್ಧೆಗಳು. ಮೊದಲ Olympics ನಲ್ಲಿ ಟೆನ್ನಿಸ್, ಈಜು, ಶೂಟಿಂಗ್, ಮ್ಯಾರಥಾನ್, ಸೈಕ್ಲಿಂಗ್, ವೈಯಕ್ತಿಕ ರೋಡ್ ರೇಸ್ ಮತ್ತು track, athletics, gymnastic, weight lifting, ಕುಸ್ತಿ, ಮತ್ತೊಂದು ಫೆನ್ಸಿಂಗ್, ಹೀಗೆ 10 ಕ್ರೀಡೆಗಳನ್ನು ಒಟ್ಟು 43 ಸ್ಪರ್ಧೆಗಳನ್ನು ನಡೆಸಲಾಗುತ್ತಿತ್ತು. Olympics ಗೆ ಮಹಿಳೆಯರ ಪ್ರವೇಶ. 1896ರಲ್ಲಿ ಆಧುನಿಕ Olympics ಆರಂಭವಾಯಿತಾದರೂ ಈಗ ಮಹಿಳೆಯರು ಸ್ಪರ್ಧಿಸಲು ಅವಕಾಶವಿರಲಿಲ್ಲ. ಆದರೆ 1900ರ ಪ್ಯಾರಿಸ್ Olympics ನಲ್ಲಿ ಮೊದಲ ಬಾರಿಗೆ ಮಹಿಳೆಯರಿಗೆ Olympics ಪ್ರವೇಶ ನೀಡಲಾಯಿತು. 5 ಬಾರಿ ವಿಂಬಲ್ಡನ್ ಗೆದ್ದಿರುವಂತಹ ಬ್ರಿಟನ್ನ ಮಾಜಿ ಟೆನ್ನಿಸ್ ತಾರೆ ಶಾರ್ಲೋಟ್ ಕೂಪರ್ Olympics ನ ಮೊದಲ ಮಹಿಳಾ ಚಾಂಪಿಯನ್. ಅಂದಿನ ಕೂಟದಲ್ಲಿ ಪಾಲ್ಗೊಂಡಿದ್ದ ಒಟ್ಟು 997 ಅಥ್ಲೀಟ್ಗಳ ಪೈಕಿ ಕೇವಲ 22 ಮಂದಿ ಮಾತ್ರ ಮಹಿಳೆಯರಿದ್ದರು. 5 ಸ್ಪರ್ಧೆಗಳಲ್ಲಿ ಮಾತ್ರ ಭಾಗವಹಿಸಿದ್ದರು. 11 ಚಿನ್ನ ಗೆದ್ದಿದ್ದ ಅಮೆರಿಕದ ಅಥೆನ್ಸ್ Olympics ನಲ್ಲಿ 14 ದೇಶಗಳಿಂದ ಒಟ್ಟಾರೆ 214 ಅಥ್ಲೀಟ್ಸ್ಗಳು ಸ್ಪರ್ಧಿಸಿದ್ದರು. ವಿಶೇಷವೆಂದರೆ ಇವರೆಲ್ಲರೂ ಪುರುಷ ಅಥ್ಲೀಟ್ಗಳೇ. ಆರಂಭದಲ್ಲಿ ವಿನ್ನರ್ಗೆ ಬೆಳ್ಳಿ ಮತ್ತು ರನ್ನರ್ಗೆ ತಾಮ್ರದ ಪದಕ ನೀಡಲಾಗುತ್ತಿತ್ತು. ಆದರೆ Olympic ಸಮಿತಿ ಅಗ್ರ 3 ಸ್ಥಾನಗಳನ್ನು ಪರಿಗಣಿಸಿ ಪದಕಗಳನ್ನು ಚಿನ್ನ, ಬೆಳ್ಳಿ, ಕಂಚಿಗೆ ಬದಲಾಯಿಸಿತು. ಈ ಕೂಟದಲ್ಲಿ ಪಾಲ್ಗೊಂಡಿದ್ದ 14 ರಾಷ್ಟ್ರಗಳಲ್ಲಿ 10 ರಾಷ್ಟ್ರಗಳು ಪದಕ ಗೆದ್ದಿದ್ದವು. ಇವುಗಳಲ್ಲಿ ಅಮೆರಿಕ ಬರೋಬ್ಬರಿ 11 ಚಿನ್ನ ಗೆದ್ದು ಗರಿಷ್ಠ ಚಿನ್ನದ ಸಾಧನೆ ಮೆರೆದಿತ್ತು. ಇನ್ನುಳಿದಂತೆ 7 ಬೆಳ್ಳಿ, 2 ಕಂಚು ಅಮೆರಿಕದ ಪಾಲಾಗಿತ್ತು. ಆದರೆ ಕೂಟದಲ್ಲಿ ಗರಿಷ್ಠ ಪದಕವನ್ನು ಗೆದ್ದಿದ್ದ ಆತಿಥೇಯ ಗ್ರೀಸ್ 10 ಚಿನ್ನ, 18 ಬೆಳ್ಳಿ, 19 ಕಂಚಿನ ಪದಕಗಳನ್ನು ಸೇರಿ ಒಟ್ಟಾರೆ 47 ಪದಕಗಳನ್ನು ಬಾಚಿಕೊಂಡಿತ್ತು. ಮೊದಲು 14 ದೇಶಗಳು ಬಾಕಿ. 1890ರಲ್ಲಿ ಏಪ್ರಿಲ್ 6ರಿಂದ 15ರವರೆಗೆ ನಡೆದ ಅಥೆನ್ಸ್ ಒಲಿಂಪಿಕ್ಸ್ನಲ್ಲಿ Australia, Austria, Bulgaria, Chile, Denmark, France, Germany, Britain, Ireland, Greece, Hungary, Italy, Sweden, Switzerland, America ಹೀಗೆ ಒಟ್ಟು 14 ದೇಶಗಳು ಪಾಲ್ಗೊಂಡಿದ್ದವು. ಪ್ರಾಚೀನ ಒಲಿಂಪಿಕ್ಸ್ನ ದಿನಗಳಲ್ಲಿ ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪದಕಗಳನ್ನು ನೀಡುತ್ತಿರಲಿಲ್ಲ. ಆಗ ಒಬ್ಬರನ್ನಷ್ಟೇ ವಿಜೇತರೆಂದು ಪರಿಗಣಿಸಲಾಗುತ್ತಿತ್ತು. ಗೆದ್ದವರಿಗೆ ಶಾಂತಿಯ ಸಂಕೇತವಾಗಿ ಅಲಿವ್ ಎಲೆಯ ಕಿರೀಟ, ಲಾರೆಲ್ ಮಾಲೆ, ಪೈನ್ ಎಲೆ, ಕಾಡು ಸೇಲರಿ ಕಿರೀಟಗಳನ್ನು ನೀಡುತ್ತಿದ್ದರು. ಭಾರತ ಮೊದಲು ಪಾಲ್ಗೊಂಡಿದ್ದು 1900ರಲ್ಲಿ. ಮೊದಲ ಆಧುನಿಕ ಅಥ್ಲೆಟಿಕ್ಸ್ ಒಲಿಂಪಿಕ್ಸ್ನಲ್ಲಿ ಭಾರತ ಪಾಲ್ಗೊಂಡಿರಲಿಲ್ಲ. ಭಾರತ ಮೊದಲು ಪಾಲ್ಗೊಂಡಿದ್ದು 1900 ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ. ಅಂದು ನಾರ್ಮನ್ ಪಿಚರ್ಡ್ ಮೊದಲ ಬಾರಿಗೆ ಭಾರತವನ್ನು ಒಲಿಂಪಿಕ್ಸ್ನಲ್ಲಿ ಪ್ರತಿನಿಧಿಸಿದ್ದರು. ಈ ವೇಳೆ 200 ಮೀಟರ್ ಓಟದಲ್ಲಿ ಪಿಚರ್ಡ್ ಗೆದ್ದ ಬೆಳ್ಳಿ ಪದಕ ಭಾರತಕ್ಕೆ ಲಭಿಸಿದ ಚೊಚ್ಚಲ Olympics ಪದಕವಾಗಿದೆ. ಪ್ರಾಚೀನ ಒಲಿಂಪಿಕ್ಸ್ನ ಸ್ಪರ್ಧೆಗಳು ಪಂಕ್ರೇಷನ್ಸ್, ನಿರಾಯುಧ ಬಾಕ್ಸಿಂಗ್ ರೀತಿಯ ಸ್ಪರ್ಧೆ, ಪೆಂಟತ್ಲಾನ್ 5 ಇವೆಂಟ್ಗಳನ್ನೊಳಗೊಂಡ ಸ್ಪರ್ಧೆ, ಕುದುರೆ ಸವಾರಿ, ಓಟ, long jump, shot put, javelin, long jump, discus throw, ಕುಸ್ತಿ ಮೊದಲಾದ ಸ್ಪರ್ಧೆಗಳನ್ನು ನಡೆಸಲಾಗುತ್ತಿತ್ತು. ಆದರೆ ಈ ಆಗಿನ ಸ್ಪರ್ಧೆಗಳು ಕೊಂಚ ವಿಭಿನ್ನವಾಗಿದ್ದವು. ಓಟದ ಸ್ಪರ್ಧೆಗಳು ಬರಿಗಾಲಿನಲ್ಲಿ ನಡೆಯುತ್ತಿದ್ದವು. ಜಿಗಿತದ ವೇಳೆ ಹೆಚ್ಚು ದೂರಕ್ಕೆ ಜಿಗಿಯಲು ಸ್ಪರ್ಧಿಗಳು ಕಲ್ಲುಗಳನ್ನು ಬಳಸುತ್ತಿದ್ದರು. ಕಲ್ಲುಗಳನ್ನೇ ಡಿಸ್ಕಸ್ ಥ್ರೋಗಳಲ್ಲಿ ಬಳಸಲಾಗುತ್ತಿತ್ತು. ಆಮ್ಸ್ಟರ್ಡ್ಯಾಮ್ನಲ್ಲಿ ಮೊದಲ ಬಾರಿಗೆ ಬೆಳಗಿತು ಆಧುನಿಕ ಒಲಿಂಪಿಕ್ಸ್ನ ಜ್ಯೋತಿ. ಒಲಿಂಪಿಕ್ಸ್ನ ಗೇಮ್ಸ್ ವೇಳೆ Olympics ಜ್ಯೋತಿ ಬೆಳಗಲಾಗುತ್ತದೆ. ಪ್ರಾಚೀನ ಮತ್ತು ಆಧುನಿಕ ಗೇಮ್ಗಳ ನಿರಂತರತೆಯ ಪ್ರತೀಕವಾಗಿ ಹೀಗೆ ಜ್ಯೋತಿ ಬೆಳಗಲಾಗುತ್ತಿದೆ. ಗ್ರೀಸ್ ಸಂಪ್ರದಾಯದಂತೆ ಸೂರ್ಯನ ಕಿರಣಗಳನ್ನು ಪ್ರತಿಬಿಂಬಿಸುವಂತಹ ಪ್ಯಾರಾಬೋಲಿಕ್ ಕನ್ನಡಿಯ ಸಹಾಯದಿಂದ ಜ್ಯೋತಿ ಬೆಳಗಿಸಲಾಗುತ್ತದೆ. 1928ರಲ್ಲಿ ಆಮ್ಸ್ಟರ್ಡ್ಯಾಮ್ Olympics ವೇಳೆ ಅಲ್ಲಿ ಅಥ್ಲೆಟಿಕ್ಸ್ ಇವೆಂಟ್ಗಳ ಸ್ಥಳವಾದ Olympic ಸ್ಟೇಡಿಯಂ ಅನ್ನು ನೋಡುವ ಗೋಪುರದ ಮೇಲೆ ಇದನ್ನು ಮೊದಲ ಬಾರಿಗೆ ಬೆಳಗಲಾಯಿತು. 1936ರ ಬರ್ಲಿನ್ ಒಲಿಂಪಿಕ್ಸ್ನಿಂದ ಟಾರ್ಚ್ ರಿಲೇ ಆರಂಭಿಸಲಾಯಿತು. ವೇಳೆ ಜ್ಯೋತಿಯನ್ನು ಹಿಡಿದು ಓಡಿಕೊಂಡು ನಗರಕ್ಕೆ ಸಾಗಿಸಲಾಗುತ್ತಿದೆ. ಇದು ಒಲಿಂಪಿಕ್ಸ್ನ ಇತಿಹಾಸ. ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.